ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಬಹಳ ಬಹಳ ಇಂಪಾರ್ಟೆಂಟ್ ವಿಚಾರ, ಕೊನೆಗೂ ಈ ತಿಂಗಳಲ್ಲಿ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ಸೇರುವಂತ ಎಲ್ಲ ಒಂದು ಪ್ರಯತ್ನಗಳು ಜೊತೆಗೆ ಸೇರುತ್ತೆ ಅನ್ನೋದು ಒಂದು ಗ್ಯಾರಂಟಿ ಸಮೇತ ಬರ್ತಾ ಇರುವಂತದ್ದು. ಸೊ ಸರ್ಕಾರದಿಂದ ration card ವಿತರಣೆ ಬಗ್ಗೆ ಇವಾಗ ಬಂದಿರುವಂತಹ ಕೆಲವೊಂದಷ್ಟು ಅಪ್ಡೇಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗ್ಬಿಡೋಣ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ, ರೇಷನ್ ಕಾರ್ಡಿನ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳು ಬಂದಲ್ಲಿ ನಾನು ವಿಡಿಯೋ ಮಾಡಿ ಹಾಕುವಂಥ ಪ್ರಯತ್ನ ಖಂಡಿತ ಮಾಡ್ತಾ ಇದ್ದೀನಿ. ಯಾಕಂದರೆ ರೇಷನ್ ಕಾರ್ಡ್ಗೆನೆ ಸಿಕ್ಕಾಪಟ್ಟೆ ಜನ ನನ್ನ ಚಾನಲಲ್ಲಿ ಅತಿ ಹೆಚ್ಚು ನನಗೆ ಕಮೆಂಟಲ್ಲಿ ತಿಳಿಸೋದು, ಯಾವಾಗ ಅರ್ಜಿ ಸಲ್ಲಿಸ್ಬೋದು, ಯಾವಾಗ ನಮಗೆ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಶುರುವಾಗುತ್ತೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ವಿಚಾರಗಳನ್ನು ಕ್ರಾಸ್ ಚೆಕ್ ಮಾಡಿ ನಿಮಗೆ ವಿಡಿಯೋ ಮಾಡುವಂಥ ಪ್ರಯತ್ನ ಖಂಡಿತ ನಾನು ಮಾಡ್ತಾ ಹೋಗ್ತಾ ಇರ್ತೀನಿ. ಕಳೆದ ತಿಂಗಳು ಏನಾಗಿತ್ತು ಅಂತ ಅಂದರೆ, ಮೇ ಅಲ್ಲಿ ಈ ಒಂದು ರೇಷನ್ ಕಾರ್ಡ್ಗಳಿಗೆ ತಿದ್ದುಪಡಿಗೆ ಮತ್ತೆ eKYC ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ರು. ಆದರೆ ಇದು ಜೂನ್ ತಿಂಗಳಿಗೆ ಮುಂದುವರೆದಿಲ್ಲ. ಇದ್ರ ಬಗ್ಗೆ ಸದ್ಯದ ಮಟ್ಟದಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯಾಗಿರುವಂಥ ಅಪ್ಡೇಟ್ಸ್ಗಳು ಬಂದಿಲ್ಲ. ಸೊ ಈ ತಿಂಗಳಲ್ಲಿ ನಿಮ್ಗೆ eKYC ಮತ್ತೆ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ ಇಲ್ವಾ ಅನ್ನೋದನ್ನ ಸರ್ಕಾರದವರು ಕ್ಲಾರಿಟಿ ಕೊಡಬೇಕಾಗಿದೆ. ಯಾಕಂದ್ರೆ ಲಾಸ್ಟ್ ಮಂತೆ ಲಾಸ್ಟ್ ಇತ್ತು. ನಾನು ಹೇಳ್ದೆ ತುಂಬಾ ಸತಿ ಹೋಗಿ ಮಾಡಿಸ್ಕೊಳ್ಳಿ, APL BPL ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಹೇಳಿ. ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ಬಹುಶೇಕಡ ಈ ತಿಂಗಳಿಂದ ನಿಮಗೆ ಈ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಇವಾಗ ರೇಷನ್ ಏನ್ ತಗೋತಾ ಇದ್ದೀರಾ ಅನ್ನಭಾಗ್ಯ ಯೋಜನೆದು ಎಲ್ಲಾನು ಕ್ಯಾನ್ಸಲ್ ಆಗುವಂತ ಸಾಧ್ಯತೆಗಳು ಈ ತಿಂಗಳಿಂದ ನಿಮಗೆ ಹೆಚ್ಚಾಗುತ್ತದೆ. ಸೊ ಇದ್ರ ಜೊತೆಗೆ ರೇಷನ್ ಕಾರ್ಡು ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ಸು ಯಾವಾಗ ಅಂತ ಹೇಳಿ ಕಮೆಂಟಲ್ಲಿ ಕೇಳ್ತೀರಾ, ಹೊಸ ರೇಷನ್ ಕಾರ್ಡ್ ಅರ್ಜಿ ಯಾವಾಗ ಅಂತ ಕೇಳ್ತೀರಾ, ಎಲ್ಲದಕ್ಕೂ ವಿಡಿಯೋದಲ್ಲಿ ಉತ್ತರ ಕೊಟ್ಬಿಡ್ತೀನಿ ನಾನು. ಹೊಸ ರೇಷನ್ ಕಾರ್ಡ್ಗೆ ಸದ್ಯದ ಮಟ್ಟದಲ್ಲಿ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇಲ್ಲ. ಹೋದ ತಿಂಗಳು ಏನೋ 5 ದಿನ ಕೊಟ್ಟಿದ್ರು, ಬಟ್ ಆದ್ರೂ ಎಲ್ಲರಿಗೂ ವಿಷಯ ಗೊತ್ತಾಗ್ಲಿಲ್ಲ ಅಥವಾ ಎಲ್ಲರೂ ಅಪ್ಲಿಕೇಶನ್ನ ಹಾಕ್ಲಿಲ್ಲ. ಸೊ ತೊಂದರೆ ಕೂಡ ಆಗಿತ್ತು. ಬಟ್ ಜೂನ್ ತಿಂಗಳಲ್ಲಿ ಸದ್ಯಕ್ಕೆ ಯಾವುದೇ ಅಪ್ಡೇಟ್ಸ್ಗಳು ಇಲ್ಲ. ಬಂದಾಗ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅಪ್ಲಿಕೇಶನ್ಗಳು ಯಾವಾಗ ಅಪ್ರೂವಲ್ ಸಿಗುತ್ತೆ ಅಂತ ಹೇಳಿ ಅದನ್ನು ಕೇಳ್ತಾ ಇರ್ತೀರಾ. ಅಪ್ರೂವಲ್ ಆಗಿ ಈಗ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ಗೆ ಬಂದಿರುವಂಥ ರೇಷನ್ ಕಾರ್ಡ್ಗಳು. ಸೊ ಒಂದು ವಿವರಣೆ ಬಂದಿದೆ, ಏನು ಅಂತ ಅಂದ್ರೆ 2023-24ನೇ ಸಾಲು ಮತ್ತೆ 24-25ನೇ ಸಾಲು, ಹೋದ ವರ್ಷ ಮತ್ತೆ ಈ ವರ್ಷ ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನ ಹಾಕಿದ್ದೀರಾ ಅಂತವರಿಗೆ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಸರ್ಕಾರ ರೆಡಿ ಆಗ್ತಾ ಇದೆ. ನೋಡಿ, ಇವಾಗ ಏನಾಗಿದೆ ಅಂದ್ರೆ 3,93,450 ಅರ್ಜಿಗಳು ಬಂದಿದೆಯಂತೆ. ಇದರಲ್ಲಿ 3,05,325 ಅರ್ಜಿಗಳನ್ನ ಇವರು ಅಪ್ರೂವಲ್ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ನಮಗೆ ಇಲ್ಲಿ ಏನಾಗಿದೆ ಅಂತ ಅಂದ್ರೆ 90,000 ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದ್ದಾವೆ. ಇನ್ನು 90,000 ಕಾರ್ಡ್ಗಳು ಮಾತ್ರ ಅಪ್ರೂವಲ್ನ ಕೊಟ್ಟಿರುವಂತ ಸರ್ಕಾರ. ಇದು ಯಾವ ಇಸ್ವಿ? 2023-24, 24-25ನೇ ಸಾಲಿನಲ್ಲಿ ಫಿಲ್ಟರ್ನ ಮಾಡಿಬಿಟ್ಟು ಇವರು ಈಗ ಈ ರೀತಿ ಒಂದು ನಂಬರ್ಸ್ನ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇವಾಗ 3,05,322 ರೇಷನ್ ಕಾರ್ಡ್ಗಳು, ಇದು ಬರೀ BPL ration ಕಾರ್ಡ್ಗಳು ಈಗ ಡಿಸ್ಟ್ರಿಬ್ಯೂಷನ್ ಹಂತಕ್ಕೆ ಶುರುವಾಗ್ತಾ ಇದೆ. ಇವರೆಲ್ಲ ಯಾರು? ರೇಷನ್ ಕಾರ್ಡ್ನ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿರುವಂಥವ್ರು.
ಆನ್ಲೈನಲ್ಲಿ ಯಾರೆಲ್ಲ ಮಾಡಿದ್ದೀರಾ ಅಂಥವ್ರಿಗೆ ಡಿಸ್ಟ್ರಿಬ್ಯೂಷನ್. ಗೊತ್ತು, ಬರೀ 3 ಲಕ್ಷ ಅಂತ ಕೌಂಟಿಂಗ್ ಇವ್ರು ಕೊಟ್ಟಿದ್ದಾರೆ, ಬಟ್ ಅಲ್ಲಿ ತುಂಬಾ ಜನ ಹಾಕಿರ್ತಾರೆ. ಅದರಲ್ಲಿ ಮತ್ತೆ ಫಿಲ್ಟರ್ ಮಾಡಿ ಇವಾಗ 3 ಲಕ್ಷ ಅಂತ ಹೇಳಿ ಸರ್ಕಾರದವರು ಒಂದು ನಂಬರ್ಸ್ನ ತೋರಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಈಗ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ರೇಷನ್ ಕಾರ್ಡ್ನ ಆನ್ಲೈನಲ್ಲಿ ಅಪ್ಲೈ ಮಾಡಿದವರಿಗೆ, ಅಂದ್ರೆ ಇಷ್ಟು ದಿನ ಯಾರೆಲ್ಲ ಅಪ್ಲೈ ಮಾಡ್ಕೊಂಡ್ ಬಂದಿದ್ದೀರಾ, ಇನ್ನ 15ರಿಂದ 40 ದಿನದ ಒಳಗೆ ನಿಮ್ಮ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ತಲುಪುತ್ತೆ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಸೊ ಇನ್ನ ಒಂದು 15ರಿಂದ 40 ಡೇಸ್, 40 ವರ್ಕಿಂಗ್ ಡೇಸ್, ಓಕೆನಾ? ಸ್ಯಾಟರ್ಡೆ ಸಂಡೇ ಕೌಂಟ್ ಮಾಡಬೇಡಿ, ವರ್ಕಿಂಗ್ ಡೇಸ್ ಬರುತ್ತೆ. ಸೊ ಸ್ಯಾಟರ್ಡೆ ಒಂದೊಂದು ದಿನ ಇರುತ್ತೆ, ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ರಜಾ ಬಿಟ್ಟು ಮಿಕ್ಕಿದ್ ಕೌಂಟ್ ಮಾಡ್ಬೋದು. ಸೊ 15 to 40 working ಡೇಸ್ನಲ್ಲಿ ನಿಮಗೆ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ತಲುಪ್ತಾ ಇದೆ. ಸೊ ಯಾವ ಜಿಲ್ಲೆ ಅಂತ ಹೇಳಿ ಸ್ಪೆಸಿಫೈ ಮಾಡ್ತಾ ಇಲ್ಲ, ನಾವು ಈ ಜಿಲ್ಲೆಗೆ ಕೊಡ್ತಾ ಇದೀವಿ ಫಸ್ಟು ಅಥವಾ ಈ ಜಿಲ್ಲೆ ಕೊಡ್ತಾ ಇದೀವಿ ಅಂತ ಹೇಳಿ ಏನೂ ಇಲ್ಲ. ಯಾವ ಜಿಲ್ಲೆ ಅಂತ ಏನಿಲ್ಲ, ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಅಂದ್ರೆ ಈ 3 ಲಕ್ಷ ಚಿಲ್ಲರೆ ಏನು ಲೆಕ್ಕ ತೋರಿಸ್ತಾ ಇದ್ದಾರೆ, ಇಂಥವ್ರಿಗೆ ಇನ್ನು 15ರಿಂದ 40 ದಿನದಲ್ಲಿ ರೇಷನ್ ಕಾರ್ಡ್ಗಳು ನಿಮ್ಮ ಕೈಗೆ ತಲುಪ್ತಾ ಇದೆ. ಸೊ ರೇಷನ್ ಕಾರ್ಡ್ ಯಾರೆಲ್ಲ ಕಾಯ್ತಾ ಇದ್ದೀರಾ, ಅಕ್ನಾಲಜ್ಮೆಂಟ್ಗಳನ್ನ ಇಟ್ಕೊಂಡು, ನಾನು ಹೇಳಿದ್ದೆ ನಿಮಗೆ ಅಕ್ನಾಲಜ್ಮೆಂಟ್ ಇಟ್ಕೊಂಡು ಬರೀ ಗೃಹಲಕ್ಷ್ಮಿಗೆ ಮಾತ್ರ ನೀವು ಅರ್ಜಿ ಸಲ್ಲಿಸ್ಬೋದು, ಬೇರೆ ಯಾವುದಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಗೃಹ ಜ್ಯೋತಿಗೂ ಆ್ಯಕ್ಚುಲಿ ಸಲ್ಲಿಸ್ಬೋದು ನೀವು. ಸೊ ಬಿಟ್ಟರೆ ಬೇರೆ ಯಾವುದಕ್ಕೂ ಅವಕಾಶ ಇರಲಿಲ್ಲ. ಸೊ ration card ಬರ್ತಾ ಇದೆ, ಅದಾದಮೇಲೆ ನಿಮಗೆ ಬೇಕಾಗಿರುವಂಥ ಯೋಜನೆಗಳಿಗೆ ನೀವು ಅರ್ಜಿನ ಸಲ್ಲಿಸ್ಬೋದು. ಸೊ 15ರಿಂದ 40 ದಿನಕ್ಕಾದರೆ ರೇಷನ್ ಕಾರ್ಡು ನಿಮ್ಮ ಕೈಗೆ ತಲುಪುತ್ತೆ. If in case already ration ಕಾರ್ಡ್ಗಳು ಹೊಸದಾಗಿ ನಮ್ಮ ಕೈಗೆ ತಲುಪಿದೆ ಅಂತ ಯಾರಾದರೂ ಇದ್ರೆ, ನನ್ನ ಚಾನಲಲ್ಲಿ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟಲ್ಲಿ ತಿಳಿಸಿ ಯಾವ ಜಿಲ್ಲೆಯವರು ನಿಮ್ಗೆ ಯಾವಾಗ ಹೊಸ ರೇಷನ್ ಕಾರ್ಡು ಕೈಗೆ ತಲುಪಿದೆ ಅಂತ ಹೇಳ್ಬಿಟ್ಟು. ರೀಸೆಂಟಾಗಿ ಒಂದೆರಡು ತಿಂಗಳಿಂದ ನಾವು ಲೆಕ್ಕ ತಗೊಳ್ತಾ ಹೋಗೋಣ, ತುಂಬ ಹಳೊಬ್ರದ್ದೇನು ಬೇಡ. ಅಥವಾ ಈ ಒಂದು ಕಳೆದ ತಿಂಗಳಲ್ಲಿ ಯಾರೆಲ್ಲ ರೇಷನ್ ಕಾರ್ಡ್ಗಳು ಯಾರಿಗೂ ಬಹುಶೇಕ ಕಡೆ ಡಿಸ್ಟ್ರಿಬ್ಯೂಷನ್ ಶುರುವಾಗಿಲ್ಲ, if in case ಬಂದಿದ್ರೆ ನಿಮ್ಮ ಒಂದು ತಾಲೂಕು ಆಫೀಸಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ರೇಷನ್ ಡಿಪೋಗಳಲ್ಲಿ ಕಲೆಕ್ಟ್ ಮಾಡ್ಕೊಂಡಿರುವಂಥವ್ರು ಯಾರಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ration card ಬಗ್ಗೆ ಇದಾಗಿತ್ತು ಅಪ್ಡೇಟು. 15ರಿಂದ 40 ದಿನದಲ್ಲಿ ನಿಮ್ಮ ರೇಷನ್ ಕಾರ್ಡ್ಗಳು ಕೈಗೆ ತಲುಪ್ತಾ ಇದೆ. ಇಷ್ಟ ಆಗಿದ್ರೆ ವಿಡಿಯೋ ಶೇರ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ನಮಸ್ಕಾರ.